ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗ ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಒಂದು ಹೊಸ ಬೆಳವಣಿಗೆ ಆಗ್ತಾಯಿದೆ ಅಂತ ಕಂಡು ಬರ್ತಾಯಿದೆ. DKC DK ಶಿವಕುಮಾರ್ಗೆ ಒಂದು ಸಂದೇಶ ಕಳಿಸಿದ್ದಾರಂತೆ ರಾಹುಲ್ ಗಾಂಧಿ. ಹೆಂಗೆ ಕಳಿಸಿದ್ದಾರೆ ಅಂದರೆ, ಮಲ್ಲಿಕಾರ್ಜುನ್ ಖರ್ಗೆಯ ಜೊತೆಯಲ್ಲಿ ಸ್ವಲ್ಪ ದಿನ ಕಾಲಾವಕಾಶ ಕೊಡಿ, ಸಮಾಧಾನವಾಗಿದ್ದರೆ ನಿಮಗೆ ಏನು ಕೊಡಬೇಕು, ಏನು ಮಾಡಬೇಕು ಅನ್ನೋದನ್ನೀಗ ನಾನು ಸರಿಪಡಿಸ್ತೀನಿ ಅಂತ ಹೇಳಿದ್ದಾರೆ ಅಂತ ಒಂದು ಸುದ್ದಿ. ಆದರೆ DK Shivakumar ಸ್ವಲ್ಪ ಒಂದು ಅರ್ಧ ಹೆಜ್ಜೆ ಮುಂದೆ ಹೋಗ್ಬಿಟ್ಟಿದ್ದಾರೆ. ಆ ಹೆಜ್ಜೆನಿಗೆ ಹಿಂದೆ ಹೆಂಗೆ ತಗೋತಾರೆ ಅಂತ ಗೊತ್ತಿಲ್ಲ, ನೋಡಬೇಕು. ಮತ್ತು ಇನ್ನೊಂದೇನಪ್ಪ ಅಂದರೆ, ಇವರು ಹಿಂಗೆ ವಾರ 15 ದಿವಸ ತಿಂಗಳು ಅಂತ ಕಳ್ಕೊಂಡು ಹೋದರೆ DK ಶಿವಕುಮಾರ್ಗೆ ಕೊಡ್ತಾರೆ ಅನ್ನೋ ಗ್ಯಾರಂಟಿ ಕಾಣೋದಿಲ್ಲ ಅಂತ ನನ್ನ ಅನಿಸಿಕೆ ಅನಿಸ್ತಾ ಇದೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಇವರ ಹೈಕಮಾಂಡ್ಗೆ ಬಲನೇ ಇಲ್ಲ, ಇನ್ನು ಬೆಂಬಲ ಎಲ್ಲಿ ಕೊಡ್ತಾರೆ? ಬಲ ಕಂಪ್ಲೀಟ್ ರಾಹುಲ್ ಗಾಂಧಿಗೆ ಇಲ್ಲ. ಯಾಕೆಂದರೆ ಹೇಳಿದ ಮಾತಿನ ಕಡೆಗೆ ಲಿಗ ಇಲ್ಲ. ಮತ್ತು ವಚನ ಭ್ರಷ್ಟ ಮುಖ್ಯಮಂತ್ರಿ ಏನು ಮಾತಾಡಿದ್ದಾರೆ, ಏನು ಕೇಳಿದ್ದಾರೆ ಅನ್ನೋದನ್ನೆಲ್ಲ ಮರ್ತುಬಿಟ್ಟಿದ್ದಾರೆ. ಅದು ವಚನ ಭ್ರಷ್ಟ ಮುಖ್ಯಮಂತ್ರಿಗೆ ಗೊತ್ತು. ಆ ವಚನ ಭ್ರಷ್ಟ ಮುಖ್ಯಮಂತ್ರಿ ಖುದ್ದಾಗಿ ಹೇಳ್ಬೋದಲ್ಲ ಜನರಿಗೆ, ಹಿಂಗೆ ಹೇಳಿದರು ಹೌದು, ಇದನ್ನೀಗ ನಾನೀಗ ಬಿಡೋಕ್ಕಾಗಲ್ಲ ಹಂಗಂತ. ಇವ್ರಿಗೆ ವಚನ ಭ್ರಷ್ಟ ಅಂದರೆ ಇನ್ನೇನಂತ ಹೇಳಬೇಕು? ಹಾಂ ಹೇಳಿ, ವಚನ ಭ್ರಷ್ಟನೇ ಇವರು. ಮುಖ್ಯಮಂತ್ರಿ ಬಂದು ವಚನ ಭ್ರಷ್ಟ, ಇದೇ ಕುಮಾರಸ್ವಾಮಿ ಮಾಡಿದ್ದ ನೋಡಿ ಯಡಿಯೂರಪ್ಪನಿಗೆ ವಚನ ಭ್ರಷ್ಟ ಅಂತ. ಆಹಾ, ಹೆಂಗಿದೆ ಇದು. ಮತ್ತು ಇವ್ರಿಗೆ ಬೆಂಬಲ ಇಲ್ಲ, ಬೆಂಬಲ ಇಲ್ಲ ಅಂತ ಇದ್ದರು. ಇವಾಗ ಏನಾಗಿದೆ, ಅರ್ಧ ಜನ, 140 ಜನದಲ್ಲಿ ಅರ್ಧ ಜನ, 72 ಜನ DCM ಕಡೆಗೆ ಇದ್ದಾರಂತೆ. ಯಾರ ಕಡೆ? DK Shivakumar ಜೊತೆಯಲ್ಲಿ 72 ಜನ ಇದ್ದಾರೆ ಅಂತ ಗೊತ್ತಾಗಿದ್ದ ತಕ್ಷಣ ಇವ್ರಿಗೆ ಯಾರಿಗೆ, ಸಿದ್ದರಾಮಯ್ಯನಿಗೆ ಟುಸ್ ಪಟಾಕಿ ಆಗ್ಬಿಟ್ಟೈತೆ. ಆಹಾ, ಇದು ಹೆಂಗೆ ಹೋಯ್ತಾ ಇದ್ದಾರೆ ಅಂತ. ಎಲ್ಲಿ ಇವರು BJP ಜೊತೆ ಕಮಿಟ್ ಮಾಡಿಕೊಂಡು ಎಲ್ಲಿ ಪಕ್ಷ ಹೊಡ್ಕೊಂಡು ಹೋಗ್ಬಿಡ್ತಾರೋ ಅಂತ ಈಗ ಶುರುವಾಗಿದೆ. ಅದಕ್ಕೆ ಈಗ ಒಂದು ಹೊಸ ನಾಟಕ ಶುರು ಮಾಡಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಸಂದೇಶ ರವಾನೆ ಮಾಡ್ತಾ ಇದ್ದಾರೆ. ಆಯಪ್ಪನೂ ಅಷ್ಟೇ, ಅವನ ಅಧ್ಯಕ್ಷನ ಇಲ್ಲ ಪೋಸ್ಟ್ಮ್ಯಾನ ಗೊತ್ತಿಲ್ಲ, ಪೋಸ್ಟ್ಮ್ಯಾನ್ ಕೆಲಸಕ್ಕೆ ಲಾಯಕ್ಕಾಗಿದ್ದಾರೆ ಅವರೆಲ್ಲ ಪಕ್ಷದ ಅಧ್ಯಕ್ಷರಂತೆ. ಹೆಂಗೆ, ಯಾವ ರೀತಿ ಇದು ನಡೆಯೋದಕ್ಕಾಗುತ್ತೆ, ಯಾವ ರೀತಿ ನಡೆಸೋದು?
ಈಗ ಡಿ.ಕೆ. ಶಿವಕುಮಾರ್ಗೆ, ಡಿ.ಕೆ. ಶಿವಕುಮಾರ್ ತಮ್ಮ ಸುರೇಶ್ಗೆ ಸಮಾಧಾನ ಮಾಡೋದು ಹೆಂಗೆ? ಯಾರು ಒಪ್ಕೋಬೋದು ಇದು? ಡಿ.ಕೆ. ಶಿವಕುಮಾರ್ ಒಪ್ಕೋತಾರೆ ಇಲ್ಲ ಸುರೇಶ್ ಒಪ್ಕೋತಾರೆ? ಡಿ.ಕೆ. ಶಿವಕುಮಾರ್ ಒಪ್ಕೊಂಡ್ರೆ ಸುರೇಶ್ ಒಪ್ಕೊಳ್ಳಲ್ಲ ಅನ್ನೋ ಮಟ್ಟಕ್ಕಾಗಿದೆ ಈಗ. ಆಲ್ರೆಡಿ BJP ಕಡೆ ಕಮಿಟ್ ಆಗ್ತಾ ಇದ್ದಾರೆ ಅಂತ ಒಂದು ಸುದ್ದಿಯನ್ನು ರವಾನೆ ಮಾಡ್ತಾ ಇದ್ದಾರೆ. ಅದು ಇವ್ರಿಗೆ ಯಾರಿಗೆ, ಸಿದ್ದರಾಮಯ್ಯನಿಗೂ ಕೂಡ ಗೊತ್ತಾಗಿದೆ. ಆ ಗೊತ್ತಾಗಿರೋದ್ರಿಂದ ಈಗ ಮಲ್ಲಿಕಾರ್ಜುನ್ ಕಡೆ ಹಿಂಗೆ ಹೇಳಿದ್ರು ಅಂತ ಒಂದು ಇದನ್ನು ಹೇಳ್ತಾರೆ. ಡಿ.ಕೆ. ಶಿವಕುಮಾರ್ಗಾಗಲಿ ಮಲ್ಲಿಕಾರ್ಜುನ್ ಖರ್ಗೆ ಹೇಳ್ಬೇಕಲ್ವಾ, ಹಿಂಗಿದೆಯಪ್ಪ ಈ ಥರ ಮಾಡಿ ಹಿಂಗಂತ. ಸುಳ್ಳು ಸುಳ್ಳು ವದಂತಿ ಹಬ್ಬಿಸಿ ದಿನ ತುಂಬ್ಸೋಕ್ಕೆ ಏನು ಬೇಕೋ ಅದನ್ನು ಮಾಡ್ತಾಯಿದ್ದಾರೆ ಡಿ.ಕೆ. ಶಿವಕುಮಾರ್ ಅಲ್ಲ, ಇವರು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವ್ರಿಗೆ ಹೆಂಗಾರು ಮಾಡಿ ಜನವರಿ ಫೆಬ್ರವರಿಗೆ ಅವರಿಗೆ ತಳ್ಳಿಬಿಡಬೇಕು, ಮತ್ತು ಬಜೆಟನ್ನು ನಾನೇ ಮಂಡನೆ ಮಾಡಬೇಕು. ಇದು ಅವರ ಛಲ. ಆ ಛಲ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ನೋಡಬೇಕು. ಆಗೋದಿಲ್ಲ. ನಾನು ಆವಾಗಲೇ ಹೇಳ್ದಂಗೆ, ಮೊದಲೇ ಹೇಳಿದ್ದೀನಿ, ಈಗಾಗಲೇ 2-3 ವೀಡಿಯೋಗಳಲ್ಲೂ ಹೇಳಿದ್ದೀನಿ, ಯಾವುದೇ ಕಾರಣಕ್ಕೆ ಮುಂದುವರಿಯೋದಕ್ಕೆ ಆಗೋದಿಲ್ಲ. ಮತ್ತು ಇವ್ರಿಗೆ ಪಕ್ಷ ಸ್ಪ್ಲಿಟ್ ಆಗುತ್ತೆ ಅಂತಲೇ ಹೇಳಿದ್ದೀನಿ. ಪಕ್ಷ ಒಡಿದೆ ಇದು ಬಗೆಹರಿಯಲ್ಲ. ಯಾಕೆ ಅಂದರೆ ಗ್ರಹಗತಿಗಳು ಚೆನ್ನಾಗಿಲ್ಲ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಗ್ರಹಗತಿಗಳು ಚೆನ್ನಾಗಿಲ್ಲ. ಹಾಗಾಗಿ ಈ ಕಾಂಗ್ರೆಸ್ ಪಕ್ಷ ಒಡೆದು ಹೋಳಾಗುವ ಸಮಯ ಬಂದಿದೆ. 1/3 ಮೆಜಾರಿಟಿ ಏನಾದ್ರು ಬಂದರೆ ಪಕ್ಷ ಒಡೆದ್ರೂ ಇವನೇ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡ್ಕೋಬೋದು, ಸ್ವಯಂ ಘೋಷಿತನಾಗ್ಬೋದು. ಯಾರಾದರೂ ಆವಾಗ ಬಾಹ್ಯ ಬೆಂಬಲ ಕೊಡ್ಬೋದು. ಇನ್ನೂ ಒಂದು 20 ಜನ ಬಂದುಬಿಟ್ರೆ ಸಿದ್ದರಾಮಯ್ಯನ ಕತೆ ಗೋವಿಂದ ಗೋವಿಂದ ಆಗುತ್ತೆ. ಇನ್ನು 20 ಜನ ಬರಬೇಕು, 92 95 ಬಂದುಬಿಟ್ರೆ ಇವನಿಗೆ ಯಾರಿಗೆ, ಡಿ.ಕೆ. ಶಿವಕುಮಾರ್ಗೆ, ಡಿ.ಕೆ. ಸುರೇಶ್ಗೆ ಜಯದ ಪಟಾಕಿ ಹೊಡ್ಕೊಳ್ಬೋದು. ಡಮ ಡಿಮೀರ್ ಅಂತ ಪಟಾಕಿ ಹೊಡಿತಾರೆ. ಹೊಡ್ಕೊಂಡು ನಾವೇ ಏನು ಡಿ.ಕೆ. ಶಿವಕುಮಾರ್ ಕಾಂಗ್ರೆಸ್ ಅಂತ ಕೂತ್ಕೋಬೋದು. ನನ್ನ ಮನ್ಸು ಕನಿಸ್ತಾ ಇದೆ ಹಂಗೆ ಅಂದ್ಕೊಂಡು ಕೂತ್ಕೋತಾರೆ ಅಂತ D.K. Shivakumar, D.K. Suresh, D.K. Shivakumar Congress ಅಂತ ಹೆಸರಿಕೊಂಡು ಒಂದು ಮೂಲೆಯಲ್ಲಿ ಕೂತ್ಕೋತಾರೆ ವಿಧಾನಸಭೆಯಲ್ಲಿ. ಅವರ ಯಾರ್ದೋ ಒಂದು ಬಾಹ್ಯ ಬೆಂಬಲ ತಗೊಂಡು ಅವರೇ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದಕ್ಕೆ ಒಂದು ಕೆಲವು ತಾಜಾ ಉದಾಹರಣೆಗಳು ಸಿಗುತ್ತವೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ಕಾದು ನೋಡಬೇಕು ಏನಾಗುತ್ತೆ ಅಂತ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.